priyank kharge ಅವರು ಡೆಪ್ಯೂಟಿ ಸಿಎಂ ಆಗ್ತಾರೆ. ಈಗಾಗಲೇ ಅಭಿಷೇಕ್ ಅವರೇ ಶುರು ಮಾಡಿದ್ದಾರೆ ಅವ್ರ ಕಡೆಯವರೇ. ಅಂದಮೇಲೆ ಇತ್ತೀಚೆಗೆ ಅವರು ಇಷ್ಟೊಂದು ಆರ್ಭಟ ಮಾಡ್ತಿದ್ದದ್ದು ಯಾಕೆ ಅಂತ ಈಗ ಉತ್ತರ ಸಿಗ್ತಾ ಇದೆ. ಅವರು ಅವರ ಡಿಪಾರ್ಟ್ಮೆಂಟಿನ ಕೆಲಸ ಮಾಡದೆ, ಅವರಿಗೆ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡದೆ, ಬೇರೆ ಬೇರೆ ವಿಚಾರಗಳನ್ನು ಯಾಕೆ ತೆಗೆದುಕೊಂಡು ರಂಪ ಮಾಡ್ತಿದ್ರು, ಅದಕ್ಕೆ ಈಗ ಉತ್ತರ ಸಿಗ್ತಾ ಇದೆ. ಅವರು ಮಂತ್ರಿ ಆದ್ರು, 14-15ರಲ್ಲಿ ಮಂತ್ರಿ ಆದ್ರು. ಯಾಕೆ ಮಂತ್ರಿ ಆದ್ರು ಅಂತ ಬಹಳ ಜನರಿಗೆ ಗೊತ್ತಿಲ್ಲ. ಆವತ್ತು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಹೆಸರು ಓಡಾಡ್ತಿದ್ದಿದ್ದು ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು. ಅದಕ್ಕೆ ಕುತಂತ್ರವನ್ನ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಎಚ್.ಸಿ. ಮಹದೇವಪ್ಪನವರು ಅವರನ್ನ ಕುತಂತ್ರದಿಂದ ಮಂತ್ರಿ ಮಾಡಿದ್ರು. ಯಾಕೆಂದ್ರೆ